ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀವನ ಅನ್ನೋದು ನೀರಿನ ಮೇಲಿನ ಗುಳ್ಳೆ ಇದ್ದಂತೆ ಅಂತಾರಲ್ಲ, ಇದು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಇವತ್ತು ಹೀಗಿದ್ದವರು ನಾಳೆ ಹೇಗಿರ್ತಾರೋ ಹೇಳೋದಕ್ಕಾಗಲ್ಲ. ಇವತ್ತಿರೋ ಖುಷಿ ನಾಳೆ ಇರುತ್ತೆ ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಒಮ್ಮೊಮ್ಮೆ ಆ ಭಗವಂತ ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದ್ ಕೈಯಲ್ಲಿ ಕಿತ್ಕೊಂಡ್ ಬಿಡ್ತಾನೆ. ಇನ್ನೇನು ಬದುಕಲ್ಲಿ ನೆಮ್ಮದಿ ಸಿಕ್ತು, ಸುಖ ಸಂಸಾರ ಶುರುವಾಯ್ತು ಅನ್ನೋ ಹೊತ್ತಲ್ಲೇ ಎಲ್ಲವೂ ಸರ್ವನಾಶವಾಗಿ ಬಿಡುತ್ತೆ. ಇಂಥ ನೋವನ್ನ ಅನುಭವಿಸಿದವರು ನಮ್ಮ ನಿಮ್ಮ ಮಧ್ಯೆ ಲಕ್ಷಾಂತರ ಮಂದಿ ಇದ್ದಾರೆ. ಅದು ನಮ್ಮ ನಿಮ್ಮಂಥ ಜನಸಾಮಾನ್ಯರೇ ಆಗಲಿ ಅಥವಾ ಸೆಲೆಬ್ರಿಟಿಗಳೇ ಆಗಲಿ, ಎಲ್ಲರ ಬದುಕಲ್ಲೂ ದೇವರು ಅನ್ಸ್ಕೊಂಡವ ಚೆಲ್ಲಾಟ ಆಡೇ ಆಡ್ತಾನೆ. ಈಗ್ಯಾಕೆ ಈ ವಿಷಯ ಅನ್ಕೊಂಡ್ರ ಅದಕ್ಕೂ ಕಾರಣ ಇದೆ. ನಟಿ pooja Lokesh ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗದ ಟಾಪ್ ನಟಿ. ಕನ್ನಡದಲ್ಲಿ ನಟಿಸಿದ್ದು ಮೂರ್ನಾಲ್ಕು ಸಿನಿಮಾ ಆದ್ರೂ ಇವತ್ತಿಗೂ ಎವರ್ ಗ್ರೀನ್. ಅದರಲ್ಲೂ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಲೀಸ್ ಆದ ಪೂಜಾ ಸಿನಿಮಾ ಆ ಕಾಲಕ್ಕೆ ದೊಡ್ಡ ಹಿಟ್ಟಾಗಿತ್ತು. ಹೀಗೆ ಕನ್ನಡ ಸಿನಿಮಾ ರಂಗದಲ್ಲಿ ಕೆಲವೇ ಕೆಲವು ವರ್ಷ ಇದ್ದ ನಟಿ ಪೂಜಾ ಬದುಕಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿದೆ. ನಟಿ ಪೂಜಾ ಲೋಕೇಶ್ಗೆ ಈಗ ನಲವತ್ತೈದು ವರ್ಷ ದಾಟಿದೆ. ಇಂಥ ಹೊತ್ತಲ್ಲಿ ಇವರ ಬಗ್ಗೆ ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಅದು ಬೇರೇನೂ ಅಲ್ಲ, ನಟಿ pooja Lokesh ಇನ್ನೂ ಮದುವೆ ಆಗಿಲ್ವಾ? ಸ್ಟಾರ್ ನಟಿಯಾಗಿದ್ದವರು ಸಂಸಾರ ಅನ್ನೋ ಯಾನದಲ್ಲಿ ಯಾಮಾರದ್ರ? ಇವರ ಬದುಕಲ್ಲಿ ಚೆಲ್ಲಾಟ ಆಡಿದ್ಯಾರು? ಇದೆಲ್ಲದರ ಬಗ್ಗೆ ಒಂದಿಷ್ಟು ಸುದ್ದಿ ಹರಿದಾಡ್ತಾ ಇದೆ. ಒಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳಂತೂ ಏನೇನೋ ಸುದ್ದಿ ಮಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗ ಕಟ್ಟಿ ಬೆಳೆಸಿದವರಲ್ಲಿ ಮುಂಚೂಣಿಯಲ್ಲಿದ್ದವರು ಸುಬ್ಬಯ್ಯ ನಾಯ್ಡು. ಕನ್ನಡದ ಮೊದಲ ವಾಕ್ ಚಿತ್ರ ಸತಿ ಸುಲೋಚನದಲ್ಲಿ ಇವರೇ ನಾಯಕರಾಗಿದ್ದವರು. ಇವರ ಮಗ ಲೋಕೇಶ್ ರಂಗಭೂಮಿ ಕಲಾವಿದರಾಗಿ, ಸಿನಿಮಾ ನಾಯಕನಾಗಿ, ಪೋಷಕನಾಗಿ ವೈವಿಧ್ಯಮಯ ಪಾತ್ರಗಳನ್ನು ನಿಭಾಯಿಸಿದವರು. ಅವರ ಪುತ್ರ ಸೃಜನ್ ಲೋಕೇಶ್ ಇವರು ಸಹ ಸಿನಿಮಾ ನಟನಾಗಿ, ರಿಯಾಲಿಟಿ ಶೋಗಳ ನಿರ್ಮಾಪಕನಾಗಿ, ನಿರೂಪಕನಾಗಿ ಹೆಸರು ಮಾಡಿದ್ರು. ಇವಾಗಲೂ ಅದೇ ಚಾಮ್ನಲ್ಲಿದ್ದಾರೆ. ಇವರ ಸಹೋದರಿಯೇ pooja Lokesh. ಬಣ್ಣದ ಲೋಕಕ್ಕೆ ಕಾಲಿಟ್ಟ ಆರಂಭದಲ್ಲಿ ಟಾಪ್ ನಟಿಯಾಗಿ ಗುರುತಿಸಿಕೊಂಡವರು. ಬಳಿಕ ತಮಿಳು ಧಾರಾವಾಹಿಗಳಲ್ಲಿ ಖಳನಾಯಕಿಯಾಗಿ ತಮಿಳುನಾಡಿನಲ್ಲಿ ಚಿರಪರಿಚಿತರಾದರು. ಕೇವಲ ನಟಿ ಮಾತ್ರ ಅಲ್ಲ, ಕಾಸ್ಟ್ಯೂಮ್ ಡಿಸೈನರ್ ಆಗಿಯೂ ತುಂಬಾನೇ ಫೇಮಸ್. ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ತಂದೆಯನ್ನ ಕಳ್ಕೊಂಡ pooja Lokesh ಬಳಿಕ ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಆತ್ಮೀಯರೇ, ನಟಿ ಪೂಜಾ ಲೋಕೇಶ್ಗೆ ಬದುಕು ಕಟ್ಟಿಕೊಟ್ಟಿದ್ದೇ ಈ ಖಳನಾಯಕಿ ಪಾತ್ರ. ಯಾಕಂದ್ರೆ ಒಂದು ಕಾಲದಲ್ಲಿ ಟಾಪ್ ನಟಿಯಾಗಿದ್ದವರನ್ನ ಈ ಕನ್ನಡ ಇಂಡಸ್ಟ್ರಿ ದೂರ ಮಾಡಿಬಿಟ್ಟಿತ್ತು. ಇದಕ್ಕೆ ಕಾರಣವೇ ಇರಲಿಲ್ಲ, ಯಾವುದೇ ಕಿರಿಕಿಲ್ಲ, ಟ್ಯಾಲೆಂಟ್ ಬಗ್ಗೆ ಒಂದೇ ಒಂದು ಮಾತನಾಡುವಂತಿರಲಿಲ್ಲ. ಜೊತೆಗೆ ಕನ್ನಡದ ಸಿನಿಮಾ ಜಗತ್ತು ಕಂಡ ಇಬ್ಬರು ದಿಗ್ಗಜರ ಮಗಳು ಬೇರೆ, ನೋಡೋದಕ್ಕೆ ಸ್ಫುರದ್ರೂಪಿ. ಇಷ್ಟೆಲ್ಲ ಕ್ವಾಲಿಟೀಸ್ ಇದ್ರೂ ಯಾವೊಂದು ಕಾರಣ ಇಲ್ಲದೆ ನಟಿ ಪೂಜಾರನ್ನ ನಮ್ಮ ಕನ್ನಡ ಸಿನಿಮಾ ರಂಗ ರಿಜೆಕ್ಟ್ ಮಾಡಿತ್ತು.
ಸಿನಿಮಾ ಸೋಲುತ್ತೆ ಗೆಲ್ಲುತ್ತೆ ಅನ್ನೋದು ಅವಕಾಶ ಸಿಕ್ಕ ನಂತರ ಗೊತ್ತಾಗುತ್ತೆ. ಆದರೆ ಇವರ ಪಾಲಿಗೆ ಅವಕಾಶಗಳೇ ಸಿಗಲಿಲ್ಲ. ಸಿಕ್ಕರೂ ಮಾಡಬಾರದ ಪಾತ್ರಗಳು. ನಟಿ ಪೂಜಾ ನಟಿಸೋದಕ್ಕೆ ಬಯಸ್ತಾ ಇದ್ದಂತ ಒಂದೇ ಒಂದು ಗಟ್ಟಿ ಪಾತ್ರ ಹುಡುಕಿ ಬರಲಿಲ್ಲ. ಹೀಗಾಗಿಯೇ ತಮಿಳು ಇಂಡಸ್ಟ್ರಿ ಕಡೆ ಮುಖ ಮಾಡಿದ್ರು ನಟಿ pooja Lokesh. ಆತ್ಮೀಯರೇ, ಈಗೆಲ್ಲ ಒಂಥರ ಶೋಕಿ ಶುರುವಾಗಿದೆ. ಮೊದಲು ಬಣ್ಣದ ಲೋಕಕ್ಕೆ ಕಾಲಿಡೋದಕ್ಕೆ ಕನ್ನಡ ಸಿನಿಮಾ ರಂಗ ಅಥವಾ ಕನ್ನಡ ಕಿರುತೆರೆ ಬೇಕು. ಸ್ವಲ್ಪ ನೇಮು ಫೇಮು ಬಂತು ಅಂದ್ರೆ ಸಾಕು, ಕನ್ನಡ ಸಿನಿಮಾ ರಂಗವನ್ನೇ ಮರೆತು ಬಿಡ್ತಾರೆ. ಮೊದಲೇ ತಮಿಳು ಹಾಗೂ ತೆಲುಗು ಇಂಡಸ್ಟ್ರಿಯಲ್ಲಿ ಕೈತುಂಬ ಕಾಸು ಸಿಗುತ್ತೆ. ಕನ್ನಡಕ್ಕೆ ಹೋಲಿಸಿಕೊಂಡ್ರೆ ತೆಲುಗು ತಮಿಳು ಇಂಡಸ್ಟ್ರಿಯಲ್ಲಿ ಕೊಡೋ ಸಂಭಾವನೆ ತುಂಬಾನೇ ಇರುತ್ತೆ. ಇದೇ ಕಾರಣಕ್ಕೆ ಕನ್ನಡ ಬಿಟ್ಟು ತೆಲುಗು ತಮಿಳಿಗೆ ಹಾರೋರೆ ಹೆಚ್ಚು. ಆದರೆ ನಟಿ ಪೂಜಾ ಲೋಕೇಶ್ಗೆ ಸಂಭಾವನೆ ಸಿಗುತ್ತೆ ಅಂತ ಕನ್ನಡ ಬಿಟ್ಟು ತೆಲುಗು ತಮಿಳಿಗೆ ಹೋದವರಲ್ಲ, ನಮ್ಮವರೇ ನಮಗೆ ಒಳ್ಳೆ ಚಾನ್ಸ್ ಕೊಡ್ಲಿಲ್ವಲ್ಲ ಅನ್ನೋ ನೋವಲ್ಲಿ ಕನ್ನಡ ಸಿನಿಮಾ ರಂಗ ಬಿಟ್ಟು ಪಕ್ಕದ ರಾಜ್ಯಕ್ಕೆ ಹಾರಿದ್ದು. ಆಗಲೇ ನೋಡಿ, ಎಲ್ಲಿ ಸಿಗದ ನೇಮ್ ಫೇಮ್ ಅಲ್ಲಿ ಸಿಕ್ಕಿದ್ದು. ಯಾವಾಗ ತಮಿಳು ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಕ್ಲಿಕ್ ಆಗ್ತಾರೋ ಅಲ್ಲಿಂದಲೇ ನಟಿ pooja Lokesh ಅವರ ಬಣ್ಣದ ಬದುಕು ಇನ್ನೊಂದು ರೂಪಕ್ಕೆ ತೆರೆದುಕೊಳ್ಳುತ್ತೆ. ಇದೇ ಟೈಮ್ನಲ್ಲಿ ನಟಿ pooja Lokesh ಮದುವೆ ಆಗಿದ್ರು ಅನ್ನೋ ಟಾಕ್ ಎದ್ದಿದೆ. ತಮಿಳು ಸೀರಿಯಲ್ಗಳಲ್ಲಿ ಕೆಲಸ ಮಾಡ್ತಿರುವಾಗಲೇ ಸಂದೀಪ್ ಮಾಧವನ್ ಅನ್ನೋರ ಜೊತೆ ಇವರಿಗೆ ಮದುವೆ ಆಗಿತ್ತಂತೆ. ಆದರೆ ಇವರ ದಾಂಪತ್ಯ ಜೀವನ ಬಹಳಷ್ಟು ದಿನ ಉಳಿಲಿಲ್ಲ. ಸುಮಾರು ಹತ್ತರಿಂದ ಹದಿನೈದು ವರ್ಷ ತಮಿಳುನಾಡಿನಲ್ಲೇ ಇದ್ದವರು. ಆಮೇಲೆ ಬೆಂಗಳೂರಿನ ಕಡೆ ಮುಖ ಮಾಡಿದ್ದು. ಇದೀಗ ಅವರ ತಾಯಿ ಮತ್ತು ತಮ್ಮ ಸೃಜನ್ ಲೋಕೇಶ್ ಅವರೊಟ್ಟಿಗೆ ಜೀವನ ಮಾಡ್ತಿದ್ದಾರೆ. ಆತ್ಮೀಯರೇ, ಇಲ್ಲಿ ಒಂದು ವಿಷಯ ಹೇಳಲೇಬೇಕು. ನಟಿ ಪೂಜಾ ಲೋಕೇಶ್ಗೆ ಏನಿಲ್ಲ ಅಂದ್ರೂ ನಲವತ್ತೈದು ವರ್ಷದ ಮೇಲಾಗಿದೆ. ಇವತ್ತಿಗೂ ಕೂಡ ಅವರ ಮದುವೆ ಬಗ್ಗೆ ಎಲ್ಲೂ ಮಾತನಾಡಿಲ್ಲ. ಅವರ ಅಮ್ಮನೇ ಆಗಲಿ ತಮ್ಮನೇ ಆಗಲಿ ಪೂಜಾ ಮದುವೆ ಬಗ್ಗೆ ತುಟಿಕ್ ಪಿಟಿಕ್ ಅಂದಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳು ಮಾತ್ರ pooja Lokesh ಮದುವೆಯಾಗಿದ್ರು, ಈಗ ಗಂಡನಿಂದ ದೂರ ಆಗಿದ್ದಾರೆ ಅಂತ ಸುದ್ದಿ ಹಬ್ಬಿಸ್ತಿವೆ. ಆತ್ಮೀಯರೇ, ಮದುವೆ ಬಗ್ಗೆ ಒಬ್ಬೊಬ್ಬರಿಗೆ ಒಂದೊಂದು ಕಾರಣ ಇರುತ್ತೆ. ಅದು ಅವರ ವೈಯಕ್ತಿಕ ವಿಷಯ, ಅದನ್ನ ನಾವೆಲ್ಲರೂ ಗೌರವಿಸಬೇಕು ಅಷ್ಟೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.